ಅಣ್ಣಯ್ಯ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮನೆಗೆ ಬಂದ ರುದ್ರ ತುಂಬಾ ಕೋಪದಿಂದ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತಾರೆ. ಇದು ನೋಡಿ ಛತ್ರಿ, ದೊರೆಗಳೇ ಯಾಕೆ ಇಷ್ಟೊಂದು ಕೋಪದಿಂದ ಇದ್ದೀರಾ ಅಂತ ಕೇಳಿದಾಗ, ನಿನ್ನೆ ಅವಳು ನೋಡೋಕ್ಕೆ ಜೈಲಿಗೆ ಹೋಗಿದ್ದೆ, ಎಷ್ಟು ಪೊಗರು ಅಂತೀಯ ಅವಳಿಗಿನ್ನೂ, ಅವಳ ಮಕ್ಕಳಿಂದ ದೂರ ಇದ್ದಾಳೆ, ಗಂಡನಿಂದ ದೂರ ಇದ್ದಾಳೆ, ಜೈಲಲ್ಲಿ ಇಷ್ಟು ವರ್ಷದಿಂದ ಇದ್ದಾಳೆ, ಆದರೂ ಕೂಡ ಅವಳು ದರ್ಪ ಮಾತ್ರ ಒಂದು ಕಿಂಚಿತ್ತು ಕಮ್ಮಿ ಆಗಿಲ್ಲ. ಆದರೆ ಅವಳನ್ನು ನಾನು ಸುಮ್ಮನೆ ಬಿಡಲ್ಲ, ತಿಗಣೆ ತಿಗಣೆ ಒಸ್ತಾಕಂಗೆ ಒಸ್ಕಾಕ್ಬಿಡ್ತೀನಿ ಅಂತ ಹೇಳಿದಾಗ, ದಣಿಗಳೇ ಯಾರಿಗಾದ್ರೂ ಗೊತ್ತಾದರೆ ಪ್ರಾಬ್ಲಮ್ ಆಗುತ್ತೆ, ನಿಮಗೆ ಗೊತ್ತಲ್ವ ಅಂತ ಹೇಳಿದಾಗ, ಹೌದೌದು ಯಾರಿಗೂ ಇದು ತಿಳಿಬಾರ್ದು, ಹಾಗೇನಾದರೂ ಯಾರಿಗಾದ್ರೂ ಕಿವಿಗೆ ಬಿದ್ದರೆ ಈ ಊರೆಲ್ಲ ನೆಂಟರಿದ್ರು ಒಂದು ತುತ್ತು ಅನ್ನ ಸಿಗಲ್ಲ ಅಂತ ಹೇಳ್ತಾರೆ ಅಂತ ಅವಳ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅವರ ಇಬ್ಬರು ಹೆಂಡತೀರು ಬಂದು ಯಾವ ಶಾರದನ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಅಯ್ಯೋ, ಇವರೇನಾದರೂ ನಾನು ಶಾರದನ ಬಗ್ಗೆ ಮಾತಾಡ್ತಿರೋದನ್ನ ಕೇಳಿಸ್ಕೊಂಬಿಟ್ರಾ, ಹಾಗಾಗಬಾರ್ದು ಅಂತ ಅಂದ್ಬಿಟ್ಟು, ನಾನು ಶಾರದನ ಬಗ್ಗೆನ, ಯಾವ ಶಾರದನ ಬಗ್ಗೆ ಮಾತಾಡ್ತಿದ್ದೆ ಛತ್ರಿ, ನೀನೇನಾದರೂ ಕೇಳಿಸ್ಕೊಂಡ್ಯಾ ಅಂತಾಗ, ಇಲ್ಲ ದಣಿ ಅಂತ ಹೇಳ್ತಾರೆ. ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಾ, ಹೋಗಿ ಒಳಗಡೆ ಅಂತ ಬೈದು ಅವ್ರನ್ನ ಒಳಗಡೆ ಕಳಿಸ್ತಾರೆ. ಈ ಕಡೆ ಶಿವು ಮತ್ತು ಪಾರು ಕ್ಯಾಂಪಿಗೆ ಅಂತ ಬರ್ತಾರೆ. ಬಂದವರೇ ಬರ್ತಾ ದಾರಿನಲ್ಲಿ ಕಬ್ಬಿನ ಜ್ಯೂಸಿನ ಅಂಗಡಿ ಸಿಗುತ್ತೆ. ಅದು ನೋಡಿ ಶಿವು ಗಾಡಿ ನಿಲ್ಲಿಸಿ ಪಾರು ಕೆಳಗಿಳಿ ಅಂತ ಹೇಳ್ತಾರೆ. ಯಾಕೆ ಮಾವ ಇಲ್ಲಿ ನಿಲ್ಲಿಸ್ತಾ ಇದ್ದೀಯಾ ಅಂತ ಹೇಳಿದಾಗ, ನಿನಗೆ ಕಬ್ಬಿನ ಹಾಲು ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ ಅಂತ ಹೇಳಿದಾಗ, ಕಬ್ಬಿನ ಹಾಲು ಇಷ್ಟ ನನಗೆ, ಆದರೆ ಅಂಗಡಿನಲ್ಲಲ್ಲ, ಆಲೆ ಮನೆಯಲ್ಲಿ ನಾನು ಕುಡಿಬೇಕು, ಆಲೆ ಮನೆಯಲ್ಲಿ ಲೀಟ್ರುಗಟ್ಟಲೆ ಕೊಡ್ತಾರಲ್ಲ ಅದನ್ನು ನಾನು ಕುಡಿಬೇಕು, ಆ ಕಬ್ಬಿನ ಹಾಲು ನನಗೆ ತುಂಬ ಇಷ್ಟ, ಇದಲ್ಲ ಅಂತ ಹೇಳ್ತಾರೆ. ಕಬ್ಬಿನ ಹಾಲು ಆರ್ಡ್ರು ಮಾಡಿ ಕುಡಿತಾ ಇರ್ತಾರೆ. ಅಷ್ಟರಲ್ಲಿ ಒಬ್ಬರು ಸಿದ್ಧಾರ್ಥ್, ಡಾಕ್ಟರ್ ಸಿದ್ಧಾರ್ಥ, ಯಾವ ಸಿದ್ಧಾರ್ಥ ಅಂತ ಮಾತಾಡ್ತಾ ಇರ್ತಾರೆ. ಇದನ್ನು ಕೇಳಿ ಪಾರುಗೆ ಶಾಕ್ ಆಗುತ್ತೆ. ಮಾವ ಕೇಳಿಸ್ಕೊಂಡ್ರ, ಅವರು ಸಿದ್ಧಾರ್ಥ್ ಬಗ್ಗೆ ಮಾತಾಡ್ತಿರ್ತಾರೆ ಅಂತ ಹೇಳಿದಾಗ ಶಿವು ಹೇಳ್ತಾರೆ, ಸಿದ್ಧಾರ್ಥ ಊರಲ್ಲಿ ಒಬ್ಬನೇ ಅಲ್ಲ, ತುಂಬ ಜನ ಇರ್ತಾರೆ ಅಂತ ಹೇಳಿದಾಗ, ನೀನು ಹೇಳೋದು ಸರಿ ಮಾವ, ನಾನು ಸುಮ್ಮನೆ ಟೆನ್ಷನ್ ಮಾಡಿಕೊಂಡೆ, ಬಾ ಹೋಗೋಣ ಅಂತ ಅಂದ್ಬಿಟ್ಟು ಇಬ್ಬರು ಕಾಲೇಜ್ ಹತ್ರ ಬರ್ತಾರೆ. ಅಲ್ಲಿ ನೋಡಿದ್ರೆ ಯಾವ ಕ್ಯಾಂಪು ಇರಲ್ಲ. ಶಿವು, ನೀನು ಇಲ್ಲೇ ನಿಂತಿರು, ನಾನು ಹೋಗಿ ಎಲ್ಲಿ ನಡೀತಾ ಇದೆ ಕ್ಯಾಂಪು ಅಂತ ಕೇಳ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಪಾರು ಫ್ರೆಂಡ್ಗೆ ಫೋನ್ ಮಾಡ್ತಾ ಇರ್ತಾಳೆ. ಅಲ್ಲಿ ಸಿದ್ಧಾರ್ಥ ಅವರಪ್ಪ ಗಾಡಿನಲ್ಲಿ ಹೋಗ್ತಾ ಇರೋದು ಇವಳು ಕಣ್ಣಿಗೆ ಕಾಣಿಸುತ್ತೆ. ತಕ್ಷಣ ಅವಳು ಅವರಿಂದೆ ಫಾಲೋ ಮಾಡ್ಕೊಂಡು ಹೋಗ್ತಾಳೆ. ಅವರು ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿಗೆ ಹೋಗಿ, ಅಂಕಲ್ ದಯವಿಟ್ಟು ಹೇಳಿ ಸಿದ್ಧಾರ್ಥ್ ಎಲ್ಲಿದ್ದಾನೆ ಅಂತ ಹೇಳಿದಾಗ ಸಿದ್ಧಾರ್ಥ್ ತಂದೆ ಹೇಳ್ತಾರೆ, ನೋಡಮ್ಮ ಅವನನ್ನು ಮರ್ತು ಬಿಡು, ಅವನೊಬ್ಬ ದೊಡ್ಡ ಮೋಸಗಾರ, ಅವನು ಬೇಕು ಅಂತಲೇ ಅವತ್ತು ಬರಲಿಲ್ಲ, ನಿನ್ನನ್ನು ಮದುವೆ ಆಗೋಕ್ಕೆ ಅವ್ನಿಗಿಷ್ಟ ಇರಲಿಲ್ಲ, ಅವನೊಬ್ಬ ಮೋಸಗಾರ ಅಂತ ಅವರಪ್ಪ ಹೇಳಿದ್ದನ್ನು ಕೇಳಿ ಪಾರುಗೆ ಶಾಕ್ ಆಗುತ್ತೆ. ಸಿದ್ಧಾರ್ಥ್ ನಿಜವಾಗ್ಲೂ ಪಾರ್ವತಿಗೆ ಮೋಸ ಮಾಡಿದಾರಾ? ಪಾರು ಏನು ಮಾಡ್ತಾಳೆ, ಶಿವು ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.